ವೆಲ್, ನಾನು ಸ್ಟಾರ್ಟ್ ಮಾಡಿದ್ದೆ ಅದೇ ಕಾರಣದಿಂದ. ಯಾಕಂದರೆ ನಾನು ನಮ್ಮ ಅಮ್ಮನ ಜೊತೆ ಅವರು ಸೀರಿಯಲ್ಸ್ಗೆ ಹೋಗ್ತಾ ಇದ್ದೆ, ಅವ್ರ ಶೂಟಿಂಗ್ ಎಲ್ಲ ನೋಡ್ತಾ ಇದ್ದೆ, ಫ್ಯಾನ್ಸ್ ಬರೋರು.
ಹ್ಞೂ
ಅವಾಗೆಲ್ಲ ಚಿಕ್ಕ ಚಿಕ್ಕ ಫೋನ್ ಇರೋದಲ್ವಾ, it's like I think more than twenty years back, ಹಾಂ ten years fifteen fifteen years back ಅಂತ ಅಂದ್ಕೊಳ್ಳಿ.
ಹ್ಞೂ Approximately.
ಸೊ ಅವಾಗ ಅವರು ಬಂದು ಆಟೋಗ್ರಾಫ್ ಹಾಕ್ಸ್ಕೊಳ್ಳೋರು, ಎಲ್ಲರೂ ನೀವಲ್ವಾ ನೀವಲ್ವಾ ಅಂತ ಕಂಡಿಡಿಯೋರು. ನನಗೆ ಅದರಿಂದ ನನಗೆ ಆಕರ್ಷಣೆ ಜಾಸ್ತಿ ಆಯಿತು, ನಾನು ಕಾಣಿಸ್ಕೋಬೇಕು, ನನಗೂ ಸಿಗಬೇಕು ಇದೆಲ್ಲ ಅಂತ. ಬಟ್ ಅದು ಹೋಗ್ತಾ ಹೋಗ್ತಾ ಹೆಂಗಾಯಿತು ಅಂದರೆ, ಹಾಗೆ ನಾನು ಫಸ್ಟ್ ಎಂಟ್ರಿ ಆಗಿದ್ದು ಮೊದಲನೇ ಸೀರಿಯಲ್ ನಾನು ಡಿ ಡಿ ಒನ್ನಲ್ಲಿ ಮಾಡಿದೆ. ಆ್ಯಕ್ಚುಲಿ ನಾನು ಇವತ್ತಿಗೂ ಏನು ಹೇಳ್ಕೊತೀನಿ ಅಂದರೆ, ನಾನು ಡಿ ಡಿ ಒನ್ ಕಾಲದಿಂದ ಇದ್ದೀನಿ, ನೀವೆಲ್ಲ ಏನು ಅಂತ. ಸೊ ನಾನು ಮೊದಲನೇ ಸೀರಿಯಲ್ ಡಿ ಡಿ ಒನ್ನಲ್ಲಿ ಮಾಡಿದೆ. ಅದಾದಮೇಲೆ ಒಂದಾದ್ಮೇಲೆ ಒಂದು ಸೀರಿಯಲ್, ಎಷ್ಟು ಎಷ್ಟೊಂದು ಸೀರಿಯಲ್ ನಾನು ಚೈಲ್ಡ್ ಆರ್ಟಿಸ್ಟಾಗಿ ಮಾಡಿಬಿಟ್ಟಿದ್ದೀನಿ. But slowly transformation from attention to passion ಆಗಿ ಬದಲಾಯಿತು.
ಹ್ಞೂ
ಅಂದರೆ ನನಗೆ ಗೊತ್ತಾಯಿತು ಅಟೆನ್ಷನಿಂದ ಏನೂ ಸಿಗಲ್ಲ. ನನಗೆ ಪ್ರತಿಯೊಂದು ಪಾತ್ರ ಮಾಡಬೇಕಾದ್ರೂ ಅರ್ಥ ಆಯಿತು, ನಾನು ನಾನಾಗೇ ಇದ್ಕೊಂಡು ಇನ್ನೊಂದು ಪಾತ್ರಕ್ಕೆ ಜೀವ ತುಂಬೋದಿದೆಯಲ್ಲ, ಅದು ತುಂಬ challenging. So that is what brought me till here.
S,
ಇವತ್ತು ನಿಮ್ಮ ಮುಂದೆ ನಾನು ಕೂತಿರೋದಕ್ಕೆ ಅದೇ ಕಾರಣ.
ಅಟೆನ್ಷನ್ ಫೈನಲಿ ಪ್ಯಾಷನ್ ಆಗಿ ಟರ್ನ್ ಆಯಿತು and you have landed here.
S S
ನಾನು ಆಗಲೇ ಹೇಳ್ದಂಗೆ ನೀವು ಚೈಲ್ಡ್ ಆಗಿದ್ದಾಗಿಂದನೂ you were around camera and lights and everything. But ನಿಮ್ಮ ಫಸ್ಟ್ ಫಿಲಮ್ ಆಫರ್ ಸಿಕ್ಕಾಗ, ಫಸ್ಟ್ ಟೈಮ್ ಕ್ಯಾಮ್ರಾ ಫೇಸ್ ಮಾಡಿ ಆ್ಯಕ್ಚುಲಿ ಒಂದು ಡೈಲಾಗ್ ಹೇಳಬೇಕು, ಆ್ಯಕ್ಚುಲಿ ಆ್ಯಕ್ಟಿಂಗ್ ಮಾಡಬೇಕು ಅಂತ ಬಂದಾಗ, ವೆರಿ ಫಸ್ಟ್ ಟೈಮ್ ಸಿನಿಮಾಗೆ ಕ್ಯಾಮ್ರಾ ಫೇಸ್ ಮಾಡಿದ್ದು ಯಾವ ಸಿನಿಮಾಗೆ?
ಯಾ
ಆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಸೊ ನನ್ನ ಮೊದಲನೇ ಸಿನಿಮಾ ಲಕಿಲಿ D Boss ಅವರ ಜೊತೆ ಇತ್ತು. ಸೊ ಸರ್ ಸಿನಿಮಾ ಅವರ ಅಣ್ಣನ ಮಗಳು ಕ್ಯಾರೆಕ್ಟರ್ ಮಾಡಿದ್ದೆ ನಾನು. ಬಟ್ ಏನಾಯಿತು ಅಂದರೆ, ಮೊದಲನೇ ಸಿನಿಮಾ ಡಿ ಬಾಸ್ನ ನೋಡಿ ಪ್ರಾಬಬ್ಲಿ ನಾನು ನರ್ವಸ್ ಆಗಿಬಿಟ್ಟಿದ್ದೆ ಅನ್ಸುತ್ತೆ. ಯಾಕಂದರೆ ನಾವು ಅವ್ರನ್ನೆಲ್ಲ ನೋಡ್ಕೊಂಡು ಬೆಳೆದಿದ್ವಿ ಅವಾಗ. ಅವ್ರ ಸಾಂಗ್ಸ್ ಅಂದರೆ ತುಂಬ ಇಷ್ಟ, ಅವ್ರ ಆ್ಯಕ್ಟಿಂಗ್ ಇಷ್ಟ. ಸೊ ಅವ್ರ ಏನೋ ಆ ಸ್ಟೇಚರು, ಆ ಪಾಸ್ಚರ್ ಎಲ್ಲ ನಮಗೆ ತುಂಬ ಇಷ್ಟ ಆಗೋದು. ಬಟ್ ಅವ್ರನ್ನ ಎದುರುಗಡೆ ನೋಡಿದ ತಕ್ಷಣ ಒಂಥರ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿರಲಿಲ್ಲ. ಸೊ ಅವ್ರ ಜೊತೆನೂ ಸೀನ್ಸ್ ಇತ್ತು ನನಗೆ. ಅವ್ರ ಜೊತೆ ಒಡನಾಟ ಎಲ್ಲ ಇದ್ದಾಗ ನನಗೆ ಎಷ್ಟೊಂದು ಸತಿ ಸೈಕಲ್ ಹೊಡೆದಿದ್ದೀನಿ ಅಲ್ಲಿ. ಆ್ಯಂಡ್ ಒಂದು ಸಾಂಗ್ ಇದೆ, ಲಂಬು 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 ಜಿ ಅಂತ.
ಹಾಂ, you are at what age then?
ಆ ಸಾಂಗಲ್ಲಿ ನಾನು U K G ಅನ್ಸುತ್ತೆ.
Okay.
<laughs> So ಅವಾಗ ಅವರು ಕಾಲ್ ಮ ಅವರು ಕಾಲ್ ಕೆಳಗಡೆಯಿಂದ ನಾನು ನುಕ್ಕೊಂಡು ಬರಬೇಕು.
ಹ್ಞೂ
ಸ್ಲ ಅಲ್ಲಿ ಮೆಟ್ಲಿರುತ್ತೆ, ಮೆಟ್ಲಲ್ಲಿ ಸ್ಲೈಡ್ ಆಗಿ ಕೆಳಗಡೆ ಅವ್ರ ಕಾಲ್ ಮಧ್ಯೆಯಿಂದ ಬರಬೇಕು. ಸೊ ಅವಾಗ ಅದೊಂದು ಆ ಶಾಟ್ ಮಾತ್ರ ಏನು ಮಾಡಿದ್ರು ನನ್ನ ಕೈಯಲ್ಲಿ ಮಾಡೋಕ್ಕಾಗಲಿಲ್ಲ. ಏನಕ್ಕೆ ಅಂತ ಗೊತ್ತಿಲ್ಲ, ಜನ ಇದ್ರ, ಸರ್ ಇದ್ರ ಅಂತನಾ, ಅಥವಾ ಕ್ಯಾಮ್ರಾ ಇತ್ತು, I have no idea. ಏನು ಜಾರಕ್ಕೆ ಆಗ್ತಿರ್ಲಿಲ್ಲ, ಬಟ್ಟೆ ನನಗೆ ಗೊತ್ತೇ ಇಲ್ಲ. ಸೊ ಬಟ್ ಸ್ಟಿಲ್ ಆ ಶಾಟ್ ನಾನು ಮಾಡೋಕ್ಕೆ ಆಗಲಿಲ್ಲ. ಅದ್ರ ಬದಲು ನನ್ನ ಜೊತೆ ಇನ್ನೊಬ್ಬ ನಮ್ಮ ಅಣ್ಣನ ಕ್ಯಾರೆಕ್ಟರ್ ಮಾಡ್ತಿದ್ದ, ಅವನೇ ಮಾಡಿಬಿಟ್ಟ. ಸೊ ನನ್ನ first movie experience D Boss ಅವ್ರ ಜೊತೆ ಆಗಿತ್ತು.
ಹ್ಞೂ
But there was this ಹೀರೋಯಿನ್ ನವ್ಯ ನಾಯರ್ ಅಂತ ಆ ಮೂವಿದು. ಅವರು ತುಂಬ ನನಗೆ ಇನ್ನೂ ಜ್ಞಾಪಕ ಇದೆ. ಅವರು ತುಂಬ ಸ್ವೀಟಾಗಿ ನನ್ನ ನೋಡ್ಕೋತಾ ಇದ್ರು. ನಾನು ಚಿಕ್ಕ ಹುಡುಗಿ ಅಂತ ಅವ್ರೇನೇ ತಿಂದ್ರು ನಿನಗೂ ಬೇಕಾ ನಿನಗೂ ಬೇಕಾ ಅಂತ ಬಿಸ್ಕೆಟ್ಸ್ ಎಲ್ಲ ಕೊಟ್ಟಿದ್ರು. And we were shooting in Lalit Mahal Palace ಮೈಸೂರಲ್ಲಿ.
Mysuru.
ಹಾಂ, ಸೊ ಅದೊಂಥರ ಫ್ರಾಗ್ಮೆಂಟ್ಸ್ ಆಫ್ ಮೆಮೊರೀಸ್, ಯಾಕಂದ್ರೆ ತುಂಬ ಚಿಕ್ಕ ವಯಸ್ಸಿಂದಲ್ವಾ. ಸೊ ಸ್ವಲ್ಪ ಸೊ ನನಗೇನು ಅನ್ಸುತ್ತೆ ಅಂದರೆ ಪ್ರಾಬ್ಲಿ ಅವತ್ತು ಅವ್ರು ತೋರಿಸಿದ ಕೈಂಡ್ನೆಸ್ ನನಗಿನ್ನೂ ಯುನೋ ಜ್ಞಾಪಕ ಇರೋದು ಅಂತ.